Siddu Siddu hi, welcome to my live. ಹೇಗಿದ್ದೀರಾ? Super live sister, thank you so much. ಹೇಗಿದ್ದೀರಾ? ಕಾಫಿ ಆಯ್ತಾ? ವಾಯ್ಸ್ ಕೇಳಿಸ್ತಿದ್ಯಾ? ಹಲೋ, ಕಾಫಿ ಆಯ್ತಾ? ಹೇಗಿದ್ದೀರಾ ಸಿದ್ದು ಅವ್ರೆ? ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ. ಅಕ್ಕಮ್ಮ ಒಂದೇ ಕಣ್ಣು ಇರೋದು ನಿಮ್ಗೆ? ಹೌದು, ಒಂದೇ ಕಣ್ಣು ಇರೋದು, ಇನ್ನೊಂದು ಕಣ್ಣಿಲ್ಲ. ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ. ಯಾಕೆ ಬೇಜಾರಲ್ಲಿ ಇದ್ದೀರಾ? ಏನಾಯ್ತು? ನಿನ್ ನಿಮ್ಮನ್ನು ನೋಡಬೇಕು ಅಕ್ಕಮ್ಮ. ಫೋಟೋ ಹಾಕಿದ್ದೀನಲ್ಲ ಅದಷ್ಟೇ.
ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯಿನ್ ಆಗಿ ಗೈಸ್. ಇನ್ನು ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್. ಆನಂದ ನಯನ ಅನಂತನ ಪೂಜಿತ. ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ ಗೈಸ್, ಬೇಗ ಬೇಗ ಬಂದು ಜಾಯಿನ್ ಆಗಿ, ಹೈಡಲ್ಲಿ ಇರಬೇಡಿ ಗೈಸ್. ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಮ್ಮ ಲೈವಿಗೆ ಲೈಕ್ ಕೊಡಿ ಗೈಸ್. ಇನ್ನು ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಕೋಟಿ ಜನ್ಮ ಸಾಲದು ಈ ಜನ್ಮ ಗುಡಿಯ ಗೋಪುರ ಭಾಗ್ಯವೇ ಅಮ್ಮನ ನಿಜ. ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್.
ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ? ಯಾರಿನ್ನ ಲೈವ್ಗೆ ಜಾಯಿನ್ ಆಗಿಲ್ಲ? ಬನ್ನಿ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ಇನ್ನ ಲೈವ್ಗೆ ಜಾಯಿನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯಿನ್ ಆಗಿ.
ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ ಬನ್ನಿ ಫ್ರೆಂಡ್ಸ್. ಎಲ್ಲ ಎಲ್ಲಿ ಹೋಗ್ಬಿಟ್ರಿ ಇವತ್ತು? ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ ಬನ್ನಿ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ? ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ ಬೇಗ ಬೇಗ ಬಂದು ಜಾಯ್ನ್ ಆಗಿ. ಅಂಕಿತಾ ಅವರೇ hi, welcome to my live. ಹೇಗಿದ್ದೀರಾ? ಕಾಫಿ ಆಯ್ತಾ?
ಯಾರು ಅಂತ ಗೊತ್ತಾಯ್ತು ಬಿಡಿ ಅಂಕಿತ್ ಅವರೇ, ನಮ್ಮ ಹಸ್ಬೆಂಡ್ ಕೇಳಿದೆ, ಹೇಳಿದ್ರು. ಹಲೋ, ಹೌದಾ? ಹೌದು, ಕೇಳಿದ್ವಿ. ನಂಗೆ ಗೊತ್, ನಾನ್ ನೋಡಿದೀನಿ ಎರಡು ಸರಿ ನಿಮ್ನ, ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಬಟ್ ನಮ್ಮ ಹಸ್ಬೆಂಡ್ ಕೇಳ್ದೆ, ಹೇಳಿದ್ರು ಅವಾಗ. ಕಮ್ರೇಶ್ ಶ್ರೀರಾಮ್ ರಾಮ್ ರಮಿತಿ ರಾಮ್. ಹಾಯ್ ಕಮ್ರೇಶ್ ಅವರೇ, ಹೇಗಿದ್ದೀರಾ? ಕಾಫಿ ಆಯ್ತಾ? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಹಾಗೆ ನಮ್ಮ ಲೈವ್ಗೆ. ಓಕೆ, ಏನ್ ಮಾಡ್ತಿದ್ದೀರಾ? ಅಡ್ಗೆ ಮಾಡ್ತಿದ್ದೀವಿ. ಹ್ಮ್ ವಡೆ ಮಾಡಕ್ಕೆ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ವಡೆ ಪಾಯಸ ಮಾಡ್ತಾ ಇದ್ದೀನಿ. ಏನ್ ಮಾಡ್ತಿದ್ದೀರಾ? ಕೆಲ್ಸಕ್ಕೆ ಹೋಗಿಲ್ವೇ ಡ್ಯೂಟಿಗೆ ಇವತ್ತು? ಗೋಪುರ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಗೈಸ್, ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿಲ್ಲ ಬೇಗ ಬೇಗ ಬಂದು ಜಾಯಿನ್ ಆಗಿ. ಮತ್ತೆ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗಿ ಕನೆಕ್ಟ್ ಆಗಿ, ಬೇಗ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಮೂಗಲ್ ನೀರು ಬರ್ತಿದ್ಯಾ? ಉಳ್ಳಾಗಡ್ಡಿ ಕಟ್ ಮಾಡ್ತಾ ಇದ್ದೀನಿ, ಹಂಗಾಗಿ ಬರುತ್ತಿದೆ. ಹೋಗ್ಬೇಕು ಎಂಟಕ್ಕೆ. ಇವಾಗ ಎಲ್ಲಿ ಜಾಬ್ ಮಾಡ್ತಾ ಇರೋದು? ಹ್ಮ್ ಎಲ್ಲಿ ಜಾಬ್ ಮಾಡ್ತಾ ಇರೋದು ನೀವು? ಹುಣಸೂರಲ್ಲೇನಾ ಅಂಕಿತಾ ಅವ್ರೆ? ತುಂಬಾ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ, ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಕಮರೇಶ್ ಅವರೇ, ನಮ್ಮ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಹಾಗೆ ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಗೈಸ್, ನಮ್ಮ ಲೈವ್ಗೆ ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಲೈವ್ಗೆ ಜಾಯ್ನ್ ಆಗಿಲ್ಲ ಬೇಗ ಬೇಗ ಬಂದು ಜಾಯ್ನ್ ಆಗಿ ಗೈಸ್, ಸೈಡಲ್ಲಿ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ.
ಹೈಡಲ್ಲಿ ಇರಬೇಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಏನು ಯಾವಾಗಲೂ ಕೆಲಸ ಮಾಡ್ತೀರಾ? ಇದು ಕೆಲಸ ಮಾಡೋ ಟೈಮ್ ಅಲ್ವಾ, ಅದಕ್ಕೆ ಕೆಲಸ ಮಾಡ್ತೀವಿ. ಬೆಳಗ್ಗೆಯಿಂದ ರೆಸ್ಟ್ ಮಾಡ್ತೀವಿ. ಇವಾಗ ಸೆವೆನ್ ಓ ಕ್ಲಾಕಿಂದ ಲಂಚ್ ಡಿನ್ನರ್ ರೆಡಿ ಮಾಡೋ ಟೈಮ್ ಅಲ್ವಾ, ಡಿನ್ನರ್ ರೆಡಿ ಮಾಡ್ತೀವಿ. ಇವತ್ತು ಗುರುವಾರ ಅಲ್ವಾ, ಏನಾದ್ರು ಸ್ಪೆಷಲ್ ಬೆಳಿಗ್ಗೆನೆ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಇವಾಗ ವಡೆ ಮಾಡೋದ ಅಂತ ಹೇಳಿ ವಡೆ ಮಾಡ್ತಾ ಇದ್ದೀನಿ. ಇವತ್ತು ರಾಘವೇಂದ್ರ ಅವರ ವರ್ಧಂತಿ ಅಲ್ವಾ, ನಾನು ಗುರು ಗುರುವಾರ ಏನಾದರೂ ಸ್ಪೆಷಲ್ ಸ್ವೀಟ್ ಮಾಡ್ತೀನಿ. ಬೆಳಗ್ಗೆನೆ ಮಾಡಿದ್ದೆ, ಇವತ್ತು ವಡೆ ಮಾಡೋದ ಅಂತ ಹೇಳಿ ವಡೆ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನ ಲೈವ್ಗೆ ಜಾಯಿನ್ ಆಗಿಲ್ಲ ಗೈಸ್, ಬೇಗ ಬೇಗ ಜಾಯಿನ್ ಆಗಿ. ತುಂಬ ಜನ ಹೈಡಲ್ಲಿ ಇದ್ದು ಹಾಗೆ ಹೋಗ್ತಾ ಇದ್ದೀರಾ. ಅಣ್ಣ ಅವರು ಕೆಲ್ಸಕ್ಕೆ ಹೋಗಿದ್ದಾರೆ, ಬರೋದು ಲೇಟು, ಒಂದು ಒಂಬತ್ತು ಗಂಟೆ ಆಗುತ್ತೆ ಕೆಲಸದಿಂದ ಬರೋದು. ಮತ್ತೇನ್ ಸಮಾಚಾರ ಅಂಕಿತಾ ಅವ್ರೆ? ಎಲ್ಲಿ ಜಾಬ್ ಮಾಡ್ತಾ ಇರೋದು ಅಂದೇ ಹೇಳಲೇ ಇಲ್ಲ.
ಹೇಳಿ ಸಿಸ್ಟರ್, ಮೈಸೂರಲ್ಲಿ? ಹೌದಾ? ಮೈಸೂರಲ್ಲಿ ಯಾವ ಹಾಸ್ಪಿಟಲು ಹೇಳಿ, ಮುಂದೆ ಯಾವಾಗ್ಲಾರು ಯೂಸ್ ಆಗ್ಬೋದು ನೀವು ನರ್ಸ್ ಆಗಿರೋದ್ರಿಂದ. ನಮ್ಮ ರಿಲೇಷನ್ ಅವರೇ ಅಂತ ಅಲ್ಲ, ಜಸ್ಟ್ ರಿಲೇಷನ್ ಆಗ್ಬೇಕಾ? ನಂಗೆ ಅದೇ ಡೌಟ್ ಇನ್ನ. ಹೇಳಿ, ಇನ್ನೇನು ಸಮಾಚಾರ? ಯಾವ ಹಾಸ್ಪಿಟಲಲ್ಲಿ? Naveen bro hi hi, welcome to my live. ಹೇಗಿದ್ದೀರಾ? ಕಾಫಿ ಆಯಿತಾ? ನಮ್ಮದು ಕಾಫಿ ಆಯಿತು, ನಿಮ್ದು ಆಯಿತಾ? ಯಾವ ಸಮಾಚಾರ ಹೇಳಬೇಕು ಬ್ರದರ್? ಮದುವೆ ಎಲ್ಲ ಹೇಗೆ ನಡೀತಿದೆ? ತಂಗಿ ಮದುವೆ ಸುಪ್ರಿಯಾ ಹಾಸ್ಪಿಟಲಲ್ಲಿ. ಹೌದಾ? ಮತ್ತೇನು ಸಮಾಚಾರ? ರಿಲೇಟಿವ್ ಆಗ್ಬೇಕಾ ನೀವು ಅಂಕಿತವ್ರೆ ನಮಗೆ? ನಂಗೆ ಗೊತ್ತಿಲ್ಲ ರಿಲೇಷನ್ನ ಏನು ಫ್ರೆಂಡಾ ಕೇಳಿಲ್ಲ, ನಿಮ್ಮನ್ನೇ ಕೇಳ್ತಿರೋದು. ತಂಗಿ ಮದುವೆ ಲೇಟ್ ಆಗ್ತಾ ಇದೆ, ನಂದು ಫಿಕ್ಸ್ ಆಯಿತು ಅದಕ್ಕೆ. ಹೌದಾ? ಏಕೆ? ಫಸ್ಟ್ ಸಿಸ್ಟರ್ ಮದುವೆ ಮಾಡಿ ಅಲ್ವಾ, ಮೇಲಿಂದ ನೀವು ಮದುವೆ ಆಗೋದು? ನನಗೆ ಗೊತ್ತಿಲ್ಲ. ಹೌದಾ? ಗೊತ್ತಿಲ್ದಾನೆ ಹೆಂಗೆ ನಮ್ಮ ಹಸ್ಬೆಂಡ್ ಗೊತ್ತು ನಿಮಗೆ?
Okay bye, ಸ್ವಲ್ಪ busy busy. Okay okay, carry on.